ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಲೈನಲ್ಲಿದ್ದಾರೆ. ಅವರು ಕೆಲವೊಂದು kalagnana ವಿಚಾರಗಳು ಹೇಳ್ತಾ ಬಂದರು. ಇನ್ನೊಂದಷ್ಟು ವಿಚಾರಗಳು ಅವ್ರಿಗೆ ಸೂಚನೆಗಳು ಸಿಗ್ತಾ ಇದ್ದಾವೆ. ಹಾಗಾಗಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಆರಾಮಿದ್ದೀರಾ?
ಆರಾಮ ಸರ್.
ಸೊ ಈಗ ಇತ್ತೀಚೆಗೆ ಮೊನ್ನೆ ತಾನೇ ಒಂದು ವಿಡಿಯೋ ನೀವು ಕೊಟ್ರಿ, ಒಂದಷ್ಟು ವಿಚಾರ ಹೇಳಿದ್ರಿ.
ಹೌದು
ಆ ವಿಡಿಯೋ ಹೇಳಿ ಆದಮೇಲೂ ಇನ್ನೊಂದು ಸ್ವಲ್ಪ ಮಿಸ್ ಆಗಿದ್ದು ಕೆಲವೊಂದಷ್ಟು ಹೇಳೋದು ಬಿಟ್ಟಿದ್ರಿ ಅಂತ ಹೇಳಿದ್ರಿ. ಅದಾದಮೇಲೆ ಇನ್ನೂ ಬೇರೆ ವಿಚಾರಗಳು ಸೂಚನೆ ಕೊಟ್ಟರು ಅಂತ ಹೇಳಿದ್ರಿ. ಸೊ ಅವು ತಿಳಿಸಿ ಈಗ ನಮ್ಮ ವೀಕ್ಷಕರ ಮುಂದೆ.
ಹೌದು ಹೌದು. ಹಂಗೆ ಒಂದು ಶ್ಲೋಕ ಸರ್.
ಹ್ಞೂ
ಅಪದಾಪಮ ಅರ್ತರಂ ದಾತರಂ ಸರ್ವ ಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ತೆ.
ಜೋರಾಗಿ ಹೇಳಿ ಸ್ವಲ್ಪ.
ಜಪಾನ್ ಇದೆಯಲ್ಲ ಸರ್, ಅಲ್ಲಿ ಸಮುದ್ರ ಬರುತ್ತಲ್ಲ, ತೈವಾನ್ ಜಪಾನ್,
ಹಾಂ, ತೈವಾನ್, ಜಪಾನ್. ಹಾಂ, ಹ್ಞೂ
ಅದ್ರೊಳಗಡೆ ಸಮುದ್ರ. ಅಲ್ಲಿ ನಾನು ಧ್ಯಾನ ಮಾಡುವಾಗ ಅಲ್ಲಿ ಕರ್ಕೊಂಡು ಹೋದ್ರು. ಪೇಶಿಪ್ ಒಳಗಡೆ ಇತ್ತು.
ಓಕೆ, ಸ್ಪೇಸ್ ಶಿಪ್ಪಲ್ಲಿ ಹೋಗಿದ್ದೀರಾ?
ಪೇಶಿಪ್ ಅಲ್ಲಿಗೆ ಬಂದು ಕರ್ಕೊಂಡು ಹೋದ್ರು ಸಮುದ್ರ ಒಳಗಡೆ.
ಹ್ಞೂ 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 ಹ್ಞೂ
ಅಲ್ಲಿಂದ ನನಗೆ ನೀರು ಇದೆಯಲ್ಲ, ಅದು ರಿಂಗ್ ರಿಂಗ್ ಆಗಿ ಸೀಳ್ಕೊಂಡು, ಇದು ಪೇಶಿಪ್ ಸೀಳ್ಕೊಂಡು ಹೋದ್ರೆ ರಿಂಗ್ ರಿಂಗ್ ಆಗಿ ಹೋಯ್ತಾ ಇದೆ ನೀರು ಪೇಶಿಪ್ ಒಳಗಡೆ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ
ಆ ತರ ಕಾಣ್ತು. ಆಮೇಲೆ ಮೇಲೆ ಬಂದಾಗ ಸಮುದ್ರ ಮೇಲೆ ಅಲ್ಲಿ ಒಂದ್ ಬೆಳಕಾಯ್ತು, ಅದೇ ನಮ್ಮ ಭೂಮಿ.
ಹ್ಞೂ
ಆವಾಗ ಅಲ್ಲಿ ಬರ್ಬೇಕಾದ್ರೆ ಕಾಮನ ಬಿಲ್ಲಿನ ರೀತಿ ಒಂದು ಸೇತುವೆ, ಅದ್ರ ಮೇಲೆ ಹೋದ್ರು.
ಹ್ಞೂ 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 ಹ್ಞೂ
ಹೋಯ್ತಾ ಇದೀವಿ, ಪೇಶಿಪ್ ಅಲ್ಲಿ ಕೂತಿದ್ದೀನಿ, ದೇವತೆಗಳು ಕರ್ಕೊಂಡು ಹೋಯ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಹೋಗ್ತಾ ಇರ್ಬೇಕಾದ್ರೆ ದೊಡ್ಡ ವಾಟರ್ ಟ್ಯಾಂಕ್ ಇರುತ್ತಲ್ಲ, ಅದು ಗೋಳಾಕಾರವಾಗಿ ದೊಡ್ಡ ದೊಡ್ಡದು ಮೂರು ಆ ರೀತಿ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದು ಫ್ಯಾಕ್ಟ್ರಿನ ಅಥವಾ ವಾಟರ್ ಟ್ಯಾಂಕ್ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಂಗೆ ಮೇಲೆ ಹೋಗ್ತಾ ಇದ್ವಿ, ಅದೆಲ್ಲ ಕಾಣ್ತಾ ಇದೆ ಮುಂದೆ.
ಹ್ಞೂ
ಆಮೇಲೆ ಹೋದ್ರೆ ಅಲ್ಲಿ ದೊಡ್ಡ ದೊಡ್ಡ ನಗರಗಳು ಅಲ್ಲಿ.
ಹಾಂ ಹಾಂ ಓಕೆ.
ಆ ನಗರ ಎಲ್ಲ ನೋಡಿದಾಗ ನನ್ಗೆ ಅನುಭವ ಆದದ್ದು, ಇದು chaina ಅಂತ.
ಅಂದರೆ ನೀವು ಸ್ಪೇಸ್ ಶಿಪ್ಪಲ್ಲಿ ಸಮುದ್ರದ ಒಳಗಡೆ ಹೋಗಿದ್ದ ಅನುಭವ ಆಯಿತು. ಅದಾದಮೇಲೆ chaina ನಿಮಗೆ ಕಾಣಿಸಿದೆ.
ಅದು ನೀರಲ್ಲಿ ಬಂದು ಅಲ್ಲಿ ಕಾಮನ ಬಿಲ್ಲಿನ ತರ ಇರೋ ಬ್ರಿಡ್ಜ್ ಹತ್ತಿ ಹೋದಾಗ ಟ್ಯಾಂಕ್ ತರ ಗೋಲಾಕಾರವಾಗಿ ದೊಡ್ಡ ದೊಡ್ಡ ಮೂರು ಟ್ಯಾಂಕ್ ರೀತಿ ಕಾಣಿಸ್ತು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೋಯ್ತಾ ಅದು ದೊಡ್ಡ ದೊಡ್ಡ ನಗರಗಳಿವೆ ಅಲ್ಲಿ.
ಹ್ಞೂ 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 ಹ್ಞೂ
ಆವಾಗ ದಿಕ್ಕು ಹೋಗೋದ್ ನೋಡಿ ನಾನು ಅಬ್ಸರ್ವ್ ಮಾಡ್ಕೊಂಡು ಇದು chaina ಅಂತ ತಿಳ್ಕೊಂಡೆ.
ಓಕೆ.
ಹಂಗೆ ಹಂಗೆ ತೋರಿಸ್ಕೊಂಡು ಈ ಪಶ್ಚಿಮ ಮಾರ್ಗವಾಗಿ ಈಗ ಆಕ್ರಮಿತ ಕಾಶ್ಮೀರ ಅಂತೀವಲ್ಲ ನೋಡಿ, ನಮ್ದು ಭಾರತ್ ಜಾಗ ಇದೆಯಲ್ಲ, ಅಲ್ಲಿ ಒಂದ್ ದೊಡ್ಡ ಬೆಟ್ಟ ಇದೆ.
ಹ್ಞೂ ಹ್ಞೂ ಹೌದು ಹೌದು. ಹಾಂ, ಪಾಕು. ಹ್ಞೂ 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 ಹ್ಞೂ
ಅಲ್ಲಿ ಕರ್ಕೊ ಬಂದ್ರು, ಅಲ್ಲಿ ಸ್ನೋ ಮಾಡಿದ್ರು.
POK, Pak ಆಕ್ರಮಿತ POK ಅಂತ ಕರಿತೀವಿ.
ಕಾಶ್ಮೀರ ನಮ್ದು, ನಮ್ ಕಡೆಯದು.
ಹ್ಞೂ ಹ್ಞೂ. ಹೌದು.
ಹಂಗೆ ಕರ್ಕೊಬಂದು ಅಲ್ಲಿ ಸ್ಲೋ ಮಾಡ್ಕೊಂಡು ಹೋಗಿ ನಿಲ್ಲಿಸಿದ್ರು ಆ ಬೆಟ್ಟದ ಅರುಗಲ್ಲಿ.
ಹ್ಞೂ
ಅಲ್ಲಿ ಏನೋ ಒಂದು ದೇವತೆಗಳು ಕೆಲಸ ನನ್ಗೆ ತೋರಿಸ್ತಾ ಇಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದಾರೆ. ಅನುಭವ ಆಯ್ತು ಸ್ವಲ್ಪ, ಇಲ್ಲಿ ಯಾಕೆ ನಿಲ್ಸವ್ರೆ ಅನ್ನೋ ಡೌಟು.
ಹ್ಞೂ ಹ್ಞೂ
ಮತ್ತೆ ಅದಾದ್ಮೇಲೆ ಮೇಲ್ಗಡೆ ತಗೊಂಡು ಸ್ಲೋ ಆಗಿ ಹಂಗೆ ಈ ಕಡೆ ತಗೊಂಡ್ಬಂದ್ರು ಸೀದಾ.
ಹ್ಞೂ ಹ್ಞೂ
ನಾನು ಧ್ಯಾನ ಮಾಡ್ತೀನಲ್ಲ ಅದೇ ಸ್ಥಳಕ್ಕೆ.
ಹ್ಞೂ. ಓಕೆ.
ಆವಾಗ ಅವ್ರಿಗೆ ಕೇಳ್ದೆ ನಾನು, ನನ್ಗೇನ್ ಅರ್ಥವಾಗ್ಲಿಲ್ಲ, ನೀವು ಕರ್ಕೊಂಡು ಹೋದ್ರಿ ಹಿಂಗೆ ಸುತ್ತಾಡ್ಸ್ಕೊಂಡು ಒಂದ್ ರೌಂಡ್ ಅಲ್ಲಿ ಇಳಿಸಿದ್ರಿ, ಸ್ಲೋ ಮಾಡಿದ್ರಿ, ಅಲ್ಲಿ ಏನೋ ಒಂಚೂರು ಮಾಡೋ ರೀತಿ ಆಯ್ತು, ಪುನಃ ನನ್ಗೆ ಏನ್ ಮಾಡಿದ್ರಿ ಅಂತ ಅರ್ಥ ಆಗಿಲ್ಲ ಅಂತ ನಾನು ಕ್ವಶನ್ ಮಾಡಿದೆ ಅವ್ರಿಗೆ, ಪ್ರಶ್ನೆ ಹಾಕಿದೆ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋದ್ರು ಸಮುದ್ರ ಒಳಗಡೆ.
ಹ್ಞೂ
ಅಲ್ಲಿ ಸಮುದ್ರ ಒಳಗಡೆ ಪೇಶಿಪ್ ಇದ್ರಲ್ಲ ಅದೇ ಜಾಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಅವರು ಅಲ್ಲೆಲ್ಲ ಬಲ ರೀತಿ ಒಂದು ಕೇಬಲ್ ವೈರ್ ಬಿಡ್ತೀವಲ್ಲ ನಾವು ಗ್ರೌಂಡ್ ಅಲ್ಲಿ, ಆ ತರ ಬಿಟ್ಕೊ ಬಂದವ್ರೆ ಸರ್ ಅಲ್ಲಿಗೆ.
ಹ್ಞೂ ಹ್ಞೂ. ಓಕೆ.
ಕನೆಕ್ಟ್ ಅಲ್ಲೇ ಇದೆ.
ಹಾಂ.
ನನಗೆ ಇದೆಲ್ಲ ತೋರಿಸಿಲ್ಲ. ಆಮೇಲೆ ನಾನು ಕೇಳ್ದ ಪ್ರಶ್ನೆ ಕೇಳಿದಾಗ ಇದನ್ನ ತೋರಿಸಿದ್ರು.
ಹ್ಞೂ ಹ್ಞೂ
ಅದನ್ನ ಹಿಡ್ಕೊಂಡು ಎಳೆದ್ರು ನೋಡಿ, ಅಲ್ಲಿ ಪೇಶಿಪ್ ಒಳಗಡೆ ಎಳೆದು ತೋರಿಸಿದ್ರು.
ಹ್ಞೂ. ಓಕೆ.
ಈ ತರ ಎಳೆದ್ರು, ಎಳೆದ ಇಟ್ಕಲೆ ಅಲ್ಲಿ ಚೈನಾದಲ್ಲಿ ದೊಡ್ಡ ದೊಡ್ಡ ನಗರಗಳೆಲ್ಲ ಉರುಳು ಬಿದ್ದೋಗ್ಬಿಡ್ತು ಭೂಕಂಪವಾಗಿ.
ಹ್ಞೂ ಹ್ಞೂ. ಓಕೆ, ಇದು ಒಂದು ಭೂಕಂಪ.
ಅದು ಪಾಯಿಂಟ್ ನಲ್ಲಿ ಅದು ಎಳೆದ್ರೆ ಬರಬಾರ್ದು ಅನ್ನೋ ರೀತಿ ನಮ್ಮ ಕಾಶ್ಮೀರ ಐತಲ್ಲ ನೋಡಿ ಬೆಟ್ಟ, ಅಲ್ಲಿ ಹಾಕಿದ್ದಾರೆ.
ಹ್ಞೂ ಹ್ಞೂ.
ಆಮೇಲೆ ಅದು ಹೆಂಗ್ ಗೊತ್ತಾಯ್ತು ಅಂದ್ರೆ ಅಲ್ಲಿ ಬೆರಳಾಕಾರವಾಗಿ ದೊಡ್ಡ ದೊಡ್ಡ ಬೆಟ್ಟಗಳಿವೆ.
ಓಕೆ.
ಅಲ್ಲಿ ಬೆಟ್ಟದಲ್ಲಿ ಸ್ಲೋ ಆಗಿ ಇಳಿಸಿ ಮತ್ತೆ ಬಂದಾಗ ನಮ್ ಕಡೆ ಬರ್ಬೇಕಾದ್ರೆ ಆ ಬೆಟ್ಟ ದೊಡ್ಡ ದೊಡ್ಡ ಬೆಟ್ಟಗಳು ಹಳ್ಳದಿನ್ನೇ ಇದೆಯಲ್ಲ, ನಾವು ಕಾರಲ್ಲಿ ಕೂತ್ಕೊಂಡ್ರೆ ಜಂಪ್ ಆಗುತ್ತೆ ನೋಡಿ, ಹಂಸಿ ಬಂದ್ರೆ ಜಾಸ್ತಿ ಹಂಸ ಹಾಕಿದ್ರೆ ಆ ತರ ಜಂಪ್ ಜಂಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಹೌದು ಹೌದು.
ಅದೊಂದು ಅನುಭವ ಆಗಿತ್ತು.
ಹ್ಞೂ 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 ಹ್ಞೂ
ಆ ರೀತಿ ತಗೊಬಂದಾಗ ನಾನು ಪ್ರಶ್ನೆ ಹಾಕಿದಾಗ ಇದೆಲ್ಲ ತೋರಿಸ್ತು, ಈ ತರ ಇದು ಕನೆಕ್ಟು, ಈ ತರ ಎಳೆದ್ರೆ ಈ ತರ ಬಿಲ್ಡಿಂಗ್ ಎಲ್ಲ ಉದುರೋಗ್ತವೆ ಅಂತ.
ಹ್ಞೂ. ಇದು ಯಾರು ಕರ್ಕೊಂಡೋಗಿ ಇದನ್ನು ತೋರಿಸಿದೀಗ? ಯಾವ ಸ್ವಾಮಿಗಳು?
ನನಗೆ ದೇವತೆಗಳೇ ಸರ್ ಸ್ಪೇಸ್ಶಿಪ್ ಅಲ್ಲಿ.
ಹ್ಞೂ
ಅವರು ಏನಂದ್ರೆ ನನಗೆ ಇನ್ನೂನು ಒಬ್ರು ಬಂದ್ರೆ ಗೊತ್ತಾಗುತ್ತೆ ಅಲ್ಲಿ ನಿಗೂಢವಾಗಿ ಆತ್ಮಗಳೇ ಆತ್ಮ ರೂಪದಲ್ಲಿ ಇರ್ತಾರೆ, ಸೂಕ್ಷ್ಮ ಶರೀರ ರೂಪದಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ.
ಅವರು ನನಗೆ ಕಾಣಿಸ್ಗಳಲ್ಲ, ನನ್ನನ್ನು ಕರ್ಕೊಂಡು ಹೋಗೋದು ಗೊತ್ತು.
ಓಕೆ.
ಅಲ್ಲಿ ಹೇಳೋ ವಿಷಯ ಎಲ್ಲ ತೋರಿಸ್ತಾರೆ, ದೃಶ್ಯಗಳನ್ನ.
ಹ್ಞೂ
ನಮಗ್ ಡೌಟ್ ಬಂದಾಗ ಮತ್ತೆ ಅದನ್ನ ಕ್ಲಿಯರ್ ಮಾಡ್ಕೊಡ್ತಾರೆ ಈ ತರ.
ಹ್ಞೂ ಹ್ಞೂ ಹ್ಞೂ
ಈ ತರ ಆಯ್ತು ಸರ್. ಅದು ಮೊನ್ನೆ ಆಯ್ತು.
ಹ್ಞೂ
ಅವತ್ತು ಒಂದು ಹೇಳೋದ್ ಮರ್ತಿದ್ವಿ, ಯಾವುದು
ಹ್ಞೂ.
ಗರುಡ.
ಅದೇ ಗರುಡ ಫ್ಲೈಟ್ಗಳೆಲ್ಲ ಅಪಘಾತ ಹೆಚ್ಚಾಗಿದೆ ಈಗ ಅಂತ ಹೇಳಿದ್ರಿ.
ಅವತ್ತು ಅಲ್ಲಿ ಅಮೇರಿಕದಲ್ಲಿ ಒಂದು ಘಟನೆ ಆಯ್ತಲ್ಲ ಸರ್,
ಹ್ಞೂ ಹ್ಞೂ
ಒಂದು ಯುದ್ಧ ವಿಮಾನ ಇದು ಪ್ಯಾಸೆಂಜರ್ ವಿಮಾನಕ್ಕೆ ಡಿಕ್ಕಿ ಹೊಡೆದು
ಹ್ಞೂ
ನದಿಗುರುಳಿ ಒಂದು ಆಕ್ಸಿಡೆಂಟ್ ಆಯ್ತು ನೋಡಿ.
ಹ್ಞೂ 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 ಹೌದು.
ಅದು ಕೆಲವು ದೇವತೆಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಸ್ಥಳಕ್ಕೆ ಅವರು ಈ ಯುದ್ಧ ವಿಮಾನನ ತಗೊಂಡು ಹೋಗೋರೆ, ಎಷ್ಟು ಹೈಟ್ ಹೋಗುತ್ತೆ ಅಂದ್ಬಿಟ್ಟು ಪ್ರಯೋಗ ಮಾಡಕ್ಕೆ ತಗೊಂಡು ಹೋಗೋರೆ.
ಹ್ಞೂ ಹಾಂ. ಓಕೆ
ಆ ಸ್ಥಳಕ್ಕೆ ಹೋದಾಗ ಅದು ದೇವತೆಗಳದ್ದು ವಿಶೇಷವಾದ ಜಾಗಗಳಿವೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ
ಓಕೆ. ಎಲ್ಲಿ ಇದು? ಆಕಾಶದಲ್ಲಿ?
ಆಕಾಶದಲ್ಲಿ.
ಹ್ಞೂ.
ಇವರು ಹೈಟ್ ಆಗಿರೋ ಪ್ರದೇಶಕ್ಕೆ, ಅವರಿರೋ ಪ್ರದೇಶಕ್ಕೆ ತಗೊಂಡು ಹೋಗೋರಲ್ಲ, ಅದರಲ್ಲಿ ಗರುಡ ಪರಮಾತ್ಮ ಬಂದು ಅದನ್ನ ಮೂವ್ ಮಾಡಿದ್ದಾರೆ, ತಳ್ಳಿಬಿಟ್ಟಿದ್ದಾರೆ.
ಫ್ಲೈಟ್ಸು. ಹ್ಞೂ. ಓಕೆ.
ಅದು ಅಲ್ಲಿಂದ ಬಂದು ವಿಮಾನಕ್ಕೆ ಡಿಕ್ಕಿ ಹೊಡೆದು ಅದು ಈ ತರ ಆಕ್ಸಿಡೆಂಟ್ ಆಗಿದೆ ಸರ್.
ಸೊ ಇದನ್ನು ಯಾರು ತಿಳಿಸಿದ್ದು ನಿಮಗೆ?
ಇದು ಗರುಡ ಸ್ಕ್ರೀನ್ ಸಮೇತ ತೋರಿಸಿದ್ರು ನನಗೆ.
ಗರುಡ ಸ್ವಾಮಿಗಳ?
ಗರುಡ ಅವರು ಒಡೆಯೋದು, ಅದು ಕೆಳಗಡೆ ಬರೋದು, ಈ ದೃಶ್ಯನ ನನಗೆ ತೋರಿಸಿದ್ರು ಸರ್.
ಹಾಂ. ಹ್ಞೂ.
ಕರೆಕ್ಟಾಗಿ ಅದೇ ನಾನೇ ಮಾಡಿರೋದು ಅಂತ ಎರಡು ಎರಡು ಸಾರಿ ತೋರಿಸಿದ್ದಾರೆ.
Okay okay.
ಅದು ನಮ್ಮ ಸ್ಥಳಕ್ಕೆ ಬಂದ್ರೆ ನಾವು ಮಾಡ್ಲೇಬೇಕಾಗುತ್ತೆ, ನಮ್ಮ ಕೆಲಸಗಳಿಗೆ ಅಡ್ಡಿ ಆಗುತ್ತೆ ಅಂತ ಅದು ನನಗೆ ತಿಳಿಸಿದ್ರು.
ಹ್ಞೂ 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 ಹ್ಞೂ. ಅಂದರೆ ಸಂಚಾರ ಈಗ ಅವರು ಕೂಡ ದೇವತೆಗಳು ಸಂಚಾರ ಇರ್ತಾರೆ ಆಕಾಶದಲ್ಲಿ.
ಇದ್ದಾರೆ ಸರ್, ಎಲ್ಲ ಕಡೆನೂ ಇದ್ದಾರೆ,
ಹ್ಞೂ
ಬರ್ತಾರೆ ಹೋಗ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಇದು ಋಷಿಗಳದ್ದು ಹೇಳಿದ್ವಲ್ಲ ನೋಡಿ, ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಇಲ್ಲಿ ಒಂದು ಪಾರ್ವತಿ ಬೆಟ್ಟ ಅಂತಿದೆ ತೆರಕನಂಬಿ ಹತ್ರ.
ಹ್ಞೂ. ತೆರಕನಂಬಿ, ಚಾಮರಾಜನಗರ ಜಿಲ್ಲೆ.
ಹ್ಮ್ ಹ್ಮ್
ಹ್ಞೂ
ಅಲ್ಲಿಗೆ ವಿಕ್ರಮಾದಿತ್ಯ ಅವರು ಇದ್ರು ಅಲ್ಲಿ.
ಹ್ಞೂ ಹ್ಞೂ
ಅವಾಗ ಇವರು ಋಷಿಗಳು ಅಲ್ಲಿ ಹೋದ್ರು, ವೀರಬ್ರಹ್ಮೇಂದ್ರ ಸ್ವಾಮಿಯವರು.
ಹ್ಞೂ ಹ್ಞೂ. ಓಕೆ.
ಕಂಡ ತಕ್ಷಣ ನಮ್ಮ ಪರಮಾತ್ಮ ಋಷಿಗಳ ಗುರುಗಳಿಗೆ ನಮ್ಮ ವಂದನೆಗಳು ಅಂತ ಇವರು ತಲೆ ಬಾಗಿ ನಮಸ್ಕಾರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ದೇವಸ್ಥಾನ ಬಾಗಿಲು ದಾಟ್ಕೊಂಡು ಋಷಿಗಳು ಎಲ್ಲರೂ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಒಂದು ದೇವಸ್ಥಾನದ ಬಾಗಿಲಲ್ಲಿ ಸ್ವಲ್ಪ ಜಾಗ ಇದೆ, ಒಂದ್ ಕಡೆ ಪರ್ವ ಮನೆ ಇದೆ, ಇನ್ನೊಂದ್ ಕಡೆ ಆ ಪರ್ವ ಮನೆ ಇನ್ನೊಂದ್ ಕಡೆ ಇನ್ನೊಂದ್ ಬಾಗಿಲಿದೆ.
ಓಕೆ. ಹ್ಞೂ ಹ್ಞೂ.
ಆ ಬಾಗಿಲಿಂದ ಈ ಹೊಸ್ಲು ಅಂತೀವಲ್ಲ, ಗೃಹ ದ್ವಾರ ಪ್ರವೇಶ ಮಾಡ್ತೀವಲ್ಲ,
ಹೊಸ್ತಿಲು. ಹ್ಞೂ ಗೊತ್ತಾಯಿತು.
ಅದನ್ನ ಸರಣ್ ಮಾಡ್ಕೊಂಡು ಒಬ್ಬೊಬ್ಬರಾಗಿ ಋಷಿಗಳು ಬಂದ್ರು ಒಳಗಡೆ.
ಹ್ಞೂ
ಬರ್ತಾ ಇದ್ದಾರೆ. ಅವರೆಲ್ಲ ನಗಾಡ್ಕೊಂಡು ನಾನ್ ನಿನ್ ಗುರುಗಳಲ್ವಾ, ನಾನ್ ನಿನ್ ಗುರುಗಳಲ್ವಾ ಅಂತ ಅವ್ರಿಗೆ ತಮಾಷೆ ಮಾಡ್ತಾ ಇದ್ದಾರೆ ಋಷಿ ಮುನಿಗಳು.
ಹ್ಞೂ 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 ಓಕೆ.
ಅವರು ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ಕುಂಭಮೇಳ ಇದೆಯಲ್ಲ ನೋಡಿ,
ಹ್ಞೂ. ಅಂದರೆ ಈಗ ಪ್ರಯಾಗ್ರಾಜು ಕುಂಭಮೇಳ ನಡೀತಾ ಇರೋದು ಈಗ ಅಲ್ಲಿಂದ?
ಅಲ್ಲಿ ನಡೀತಾ ಇದೆಯಲ್ಲ ಕುಂಭಮೇಳ, ಅಲ್ಲಿ ಋಷಿಗಳು ಎಲ್ಲರಿಗೂ ಆಶೀರ್ವಾದ ಮಾಡಿ ಆ ಪಾರ್ವತಿ ಬೆಟ್ಟಕ್ಕೆ ಬಂದು ಇಲ್ಲಿ ಈ ತರ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಮುಂದೆ ನಿಂತಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ತಲೆಬಾಗಿ ನಮಸ್ಕಾರ ಮಾಡ್ತಲೇ ಒಬ್ಬೊಬ್ಬರಾಗಿ ಬಂದು ಎಲ್ರು ನಾನ್ ನಿಮ್ ಗುರುಗಳು ಅಲ್ವಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನೀವು ಎಲ್ಲರೂ ನನಗೆ ಗುರುಗಳೇ,
ಹ್ಞೂ
ನೀವೇನು ಹೇಳಿ ಅದನ್ನ ನಾನು ತಲೆ ಮೇಲೆ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ಗುರುಗಳೇ, ಎಲ್ರೂ ನನ್ನ ಗುರುಗಳು, ನೀವು ಹೊಡೀರಿ ಬೈರಿ, ನಾನು ಎಲ್ಲ ನೀವು ಹೇಳ್ದದೆಲ್ಲ ಕಲಿತೀನಿ, ಅದೇ ಎಲ್ಲ ಕೆಲ್ಸನೂ ಮಾಡ್ತೀನಿ ಅಂತ ಇವರು ತಲೆ ಬಾಗಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಯಾರು ವಿಕ್ರಮಾದಿತ್ಯ ಅವರು.
ಹ್ಞೂ. ಸೂಪರ್. ಸೊ
ಈ ತರ ದೃಶ್ಯವನ್ನು ತೋರಿಸಿದ್ರು ಸರ್.
ಓಕೆ ಓಕೆ. ಅಂದರೆ ಈ ಹಾಂ.
ಆಮೇಲೆ ಇನ್ನೊಂದು ವಿಷ್ಣು ಪರಮಾತ್ಮ ವೈಕುಂಠದಲ್ಲಿ
ಹ್ಞೂ ಹ್ಞೂ ಹ್ಞೂ
ಚಕ್ರ, ಸುದರ್ಶನ ಚಕ್ರ ಇದೆಯಲ್ಲ ಸರ್, ಅದನ್ನ ಬೆರಳಲ್ಲಿ ಇವಾಗ ತಿರುಗ್ಸಕ್ಕೆ ರೆಡಿ ಆಗಿದ್ದಾರೆ.
ಹ್ಞೂ ಹ್ಞೂ ಹಾಂ.
ಅದು ಒಂದು ಸ್ಕ್ರೀನು. ಇನ್ನು ಮೊನ್ನೆ ಟೈಮ್ಸ್ ಅಲ್ಲಿ ಹೇಳ್ಬೇಕಿತ್ತಲ್ಲ, ಅದ್ರ ಜೊತೆಗೆ ಆವಾಗ್ಲೇ ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಜಲ್ದಿ ಇವಾಗ ತಿರುಗ್ಸಕ್ಕೆ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ.
ಹ್ಞೂ
ಅವರು ತಿರುಗ್ಸಕ್ಕೆ ಪ್ರಾರಂಭ ಮಾಡಿರೋದ್ರಿಂದ ಈ ಪ್ರಳಯಗಳು ಜಲ್ದಿ ಜಲ್ದಿ ಆಯ್ತಾ ಇದೆ ಇವಾಗ.
ಹ್ಞೂ ಹ್ಞೂ
ಧರ್ಮ ಸಂಸ್ಥಾಪನೆ ಜಲ್ದಿ ಜಲ್ದಿ ಧರ್ಮ ಸಂಸ್ಥಾಪನೆ ಮಾಡಕ್ಕೆ ಜಲ್ದಿ ಜಲ್ದಿ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಈ ತರ ಅನುಭವ ಕೊಟ್ಟಿದ್ದಾರೆ ಸರ್ ಇಲ್ಲಿವರೆಗೆ.
ಸೊ ಈಗ ಮುಖ್ಯವಾಗಿ ಇದು ಜಪಾನ್, chaina, ಸೊ ಅಲ್ಲಿ ಭೂಕಂಪ ಆಗುವ ಒಂದು ಲಕ್ಷಣಗಳ ಇದು ಫಸ್ಟು ನಿಮಗೆ ತೋರಿಸಿರೋದು.
ಆ ಸಮುದ್ರದ ಚೈನಾದ ದೊಡ್ಡ ದೊಡ್ಡ ಸಿಟಿನೇ ತೋರಿಸಿದ್ದಾರೆ ಸರ್.
ಸಿಟಿ, ದೊಡ್ಡ ಸಿಟಿನಲ್ಲೇ ಭೂಕಂಪ ಆಗುತ್ತೆ.
ಹಿಡ್ಕೊಂಡು ಕೇಬಲ್ ತರ ಅದನ್ನ ಹಿಡ್ಕೊಂಡು ಎಳೆದ್ರು ಎಲ್ಲ ಉರುಳುತ್ತವಲ್ಲ ಅವು ಗಿಡ.
ಅಂದರೆ ಈಗ ಸಮುದ್ರದ ಕೆಳಗಡೆಯಿಂದ ನಿಮ್ಗೆ ಅದೊಂದು ಏನೋ ಹಾಕಿ ಎಳೆದ್ರು ಅನ್ನೋ ಥರ ಹೇಳಿದ್ರಿ, ಸ್ಪೇಸ್ ಶಿಪ್ಪಲ್ಲಿ ಕರ್ಕೊಂಡೋಗಿ.
ಹೌದು ಹೌದು, ನಾವು ಇಲ್ಲಿ ಕೇಬಲ್ ಹಾಕ್ತಿವಲ್ಲ ಆ ತರ ಏನೋ ಅವರು ಅವೆಲ್ಲ ನಿಗೂಢ ಸರ್. ನಮ್ಗೆ ಎಷ್ಟು ತೋರಿಸ್ಬೇಕು ಅಷ್ಟು ಮಾತ್ರ ತೋರಿಸ್ತಾರೆ.
ಓಕೆ. ಅಂದರೆ ಭೂಮಿನ ಶೇಕ್ ಮಾಡೋ ಥರ ಇವರೇ ಮಾಡಿದ್ದಾರೆ ಅಂತ.
ಹೌದು, ಪ್ರಳಯ ಅವರೇ ಎಳೆದಾಗ್ಲೇ ಅದು ಬಿದ್ದದ್ದು, ನಾನು ನೋಡ್ದೆ.
ಹಾಂ. ಓಕೆ.
ಅದು ದೃಶ್ಯನೇ ತೋರಿಸ್ಬಿಟ್ಟಿದ್ದಾರೆ.
ಅಂದರೆ ಇದು ಇನ್ನೇನು ಇದು ಸಂಭವಿಸ್ಬೋದು ಇಷ್ಟರಲ್ಲಿ ಏನೋ ಅಂತ ಇದು ಚೈನಾದಲ್ಲಿ ಭೂಕಂಪ.
ಆಗುತ್ತೆ ಸರ್, ಇನ್ನೊಂದ್ 2 ತಿಂಗಳು, 4 ತಿಂಗಳು, 5 ತಿಂಗಳೆಲ್ಲ ಆಗ್ಬೋದು ಅನ್ಸುತ್ತೆ ನನಗೆ. ಹತ್ತಿರದಲ್ಲೇ ಇದೆ, ಯಾಕೆಂದ್ರೆ ಇವರು ಸ್ವಾಮಿ ಚಕ್ರ ಹಿಡಿದು ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ
ಹ್ಞೂ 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 ಹ್ಞೂ
ತಿರುಗ್ಸೋಕೆ. ಅದರಿಂದ ಹತ್ತಿರದಲ್ಲೇ ಇರೋದ್ರಿಂದ
ಹ್ಞೂ
ತಿಳಿಸ್ಬಿಡೋಣ, ಅವತ್ತು ಸ್ವಲ್ಪ ಕೆಲವು ಹೇಳಕ್ಕಾಗಿಲ್ಲ ಅಂದ್ಬಿಟ್ಟು ಇವಾಗ ಹೇಳ್ದೆ ಸರ್.
ಹ್ಞೂ. ಒಳ್ಳೇದಾಯ್ತು, ಇದು ವಿಚಾರ ತಿಳಿಸಿದ್ದೀರ ನೀವು. ನೋಡೋಣ, ಈಗ ಚೈನಾದಲ್ಲಿ ಭೂಕಂಪ, ಜಪಾನ್ ಚೈನಾದಲ್ಲಿ ಈ ಕಡೆ ಏನಾದರೂ ಆಯಿತು ಅಂದಾಗ ಸೊ
ಅಲ್ಲಿಂದ ಚೈನಾಕ್ಕೆ ಕನೆಕ್ಟ್ ಮಾಡಿ ಎಳೀತಾರೆ, ಚೈನಾದಲ್ಲಿ ಭೂಕಂಪ ಆಗುತ್ತೆ.
ಹ್ಞೂ ಹ್ಞೂ. ಸೊ ಓಕೆ, ಇದಿಷ್ಟು ವಿಚಾರಗಳು.
ಹ್ಮ್.
ಇನ್ನೇನಾದರೂ ಇದ್ದಾಗ ತಿಳಿಸಿ, ಮಾತಾಡೋಣ.
ಆಯ್ತು ಸರ್, ಎಲ್ಲರಿಗೂ ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ. ಓಕೆ, ನಮಸ್ಕಾರ ವೀಕ್ಷಕರೇ.